Hello ಸ್ನೇಹಿತರೆ, good morning, welcome back to my channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಅಮ್ಮ ಮನೆಯಿಂದ ವ್ಲಾಗು, ಬೆಳಗ್ಗೆ ಬೆಳಗ್ಗೆ ಡ್ಯೂಟಿ ಹೆಂಗೈತಪ್ಪ? First experience. ಉಚ್ಚಂಗಮ್ಮ ಉಚ್ಚಂಗಮ್ಮ.
ಸೊ ಸ್ನೇಹಿತರೆ, ಬದಲಾವಣೆ ಅನ್ನೋದು ಜಗತ್ತಿನ ನಿಯಮ. ಯಾಕಪ್ಪ ಹೀಗೆ ಹೇಳ್ತಿದ್ದಾರೆ ಅಂತ ಅಂದ್ಕೊಳ್ತಿದ್ದೀರಾ? ಸ್ನೇಹಿತರೆ, ನಮ್ಮದು ಬಿಸ್ನೆಸ್ ಬಂದುಬಿಟ್ಟು ಹೋಟೆಲ್. ಹೋಟೆಲ್ ಬಿಸ್ನೆಸ್ ಬಗ್ಗೆ ನಮಗೆ ತುಂಬ ಮಾಹಿತಿಗಳಿದೆ. ಅಂದರೆ ಯಾವ ಅಡುಗೆನ ಹೇಗೆ ಮಾಡಬೇಕು, ಎಷ್ಟು ಮಾಡಬೇಕು, ಎಷ್ಟು ಜನರಿಗೆ ಎಷ್ಟು ಮಾಡಬೇಕು, ಅದನ್ನೆಲ್ಲ ನಾವು ನೀಟಾಗಿ ಕ್ಯಾಲ್ಕುಲೇಟ್ ಮಾಡಿ ನಮ್ಮ ಹೋಟ್ಲ್ ಬಿಸ್ನೆಸ್ನ ನಾವು ನೋಡ್ಕೊಳ್ತಾ ಇದ್ವಿ. ವಿತ್ ನಾನು ಹೇಳ್ತಾ ಇದ್ದೀನಿ, ತುಂಬ ಸರಿ ಹೇಳ್ತಾ ಇರ್ತೀನಿ, ನಮ್ಮ ಅಪ್ಪಾಜಿ ಕೂಡ ಒಬ್ಬ ಮದುವೆ ಮದುವೆ ಮನೆಗಳಲ್ಲೆಲ್ಲ ಅಡುಗೆ ಮಾಡುವಂಥ ಅಡುಗೆ ಭಟ್ರು ಆಗಿದ್ದರು. ಸೊ ಹಂಗಾಗಿ ನಮಗೆ ಅದರಲ್ಲಿ ತುಂಬ ಕ್ಯಾಲ್ಕುಲೇಷನ್ ಇತ್ತು. ಬಟ್ ನಮಗೆ ವ್ಯವಸಾಯದಲ್ಲಾಗಿರ್ಬೋದು, ಹೈನುಗಾರಿಕೆಯಲ್ಲಾಗಿರ್ಬೋದು ಯಾವುದೇ ಅನುಭವ ಒಂದು ಸ್ವಲ್ಪನೂ ಇರಲಿಲ್ಲ. ಇವಾಗ ಈ ಕರು ಏನು ಹಾಕಿದೆ, ಇದರ ಅಮ್ಮ ಏನಿದ್ದಾರೆ ಇವರು, ಇದರ ಅಮ್ಮ ಬಂದುಬಿಟ್ಟು ನಮ್ಮ ಮಾವ ಕೊಟ್ಟಿದ್ದು. ಅಂತಂದರೆ ನಮ್ಮಮ್ಮನಿಗೆ ತಮ್ಮ ಆಗಬೇಕು, ಅಂದರೆ ನಮ್ಮ ಅಪ್ಪಾಜಿಯ ಸೋದರತ್ತೆಯ ರಿಲೇಷನ್ ಕಡೆ ಒಟ್ಟು ತುಂಬ ದೂರದ ರಿಲೇಷನು. ಬಟ್ ಆ ನಮ್ಮ ಮಾವ ಬಂದುಬಿಟ್ಟು ಚಿಕ್ಕ ವಯಸ್ಸಲ್ಲಿ ನಮ್ಮ ಮನೆಯಲ್ಲೇ ಬೆಳೆದಿರೋ ಕಾರಣ ಆವಾಗ ಅವ್ರಿಗೆ ತುಂಬ ಕಷ್ಟ ಇತ್ತಂತೆ. ಸೊ ಆವಾಗ ನಮಗಿವಾಗ ಕಷ್ಟ ಇದೆ, ಬಟ್ ಆವಾಗ ಅವ್ರಿಗೆ ತುಂಬ ಕಷ್ಟ ಇರೋ ಕಾರಣ ಅವ್ರು ನಮ್ಮ ಮನೇಲೇ ಬೆಳೆದಿದ್ರಂತೆ ನಮ್ಮ ಮಾವ. ನಾವಿನ್ನು ತುಂಬ ಚಿಕ್ಕ ಚಿಕ್ಕವರಿದ್ವಿ ಅಂತ ಹೇಳ್ತಾ ಇರ್ತಾರೆ. ಅವರು ಬೆಳೆದಿದ್ದಕ್ಕೆ ಇವಾಗ ನಮ್ಮ ಕಷ್ಟ ನೋಡೋಕ್ಕಾಗದೆ ಒಂದು ಹಸುನಾದರೂ ಸಾಕ್ಕೊಳ್ಳಿ ಅಂತ ಹೇಳ್ಬಿಟ್ಟು ಕೊಟ್ಟಿದ್ರು. ಬಟ್ ನಾವು ಹೊಲ ಮಾಡದೇ ಇರೋ ಕಾರಣ ದನಕರುಗಳಿಗೆ ಮೇವು ಏನು ಮಾಡಬೇಕು ಅಂತ ಗೊತ್ತಾಗದೆ ನಾವು ಆ ಹಸುನ ಸರ್ಪಾಲಿಗೆ ಅಂತ ಹೇಳಿ ಕೊಟ್ಟಿದ್ವಿ. ಈ ಒನ್ ಇಯರ್ ಬ್ಯಾಕಿಂದ, ಅಂದರೆ ಹೋದ ವರ್ಷದಿಂದ ನನ್ನ ತಮ್ಮ ಜಮೀನು ಮಾಡ್ತಿದ್ದಾನೆ. ಹೋದ ವರ್ಷ ಜಮೀನು ಮಾಡಿದ್ರು ಕೂಡ ನಮ್ಗೆ ಅಷ್ಟೊಂದಾಗಿ ಫಲವತ್ತತೆ ಏನೂ ಸಿಕ್ಕಿಲ್ಲ. ಸಿಕ್ಕಿದ್ದನ್ನು ನಾನು ನಿಮಗೆ ಹೋದ ವರ್ಷನೇ ಶೇರ್ ಮಾಡಿಕೊಂಡೆ. ಭತ್ತ ಮಾತ್ರ ತುಂಬ ಚೆನ್ನಾಗಿ ಸಿಕ್ಕಿದ್ದು. ಇದುವರೆಗೂ ಭತ್ತ ಊಟ ಮಾಡ್ತಾಯಿದ್ರೆ ಒನ್ ಇಯರ್ ಆದ್ರೂ ಕೂಡ ನಮ್ಮ ಮನೇಲಿ ಇನ್ನೂ ಒಂದು ಮೂರು ಚೀಲ, ಹೋದ ವರ್ಷದೇ ಇನ್ನೂ ಒಂದು ಮೂರು ಚೀಲ ಭತ್ತಗಳಿದೆ. ಸೊ ಒಂದು ವ್ಯವಸಾಯದ ಒಂದು ಹಾದಿಗೆ ಹೋಗಬೇಕು ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಯಾವುದೇ ಆಗಲಿ ತಾವು ಮಾಡ್ತಿರೋವಂಥ ವೃತ್ತಿನ ಬಿಟ್ಟು ಬೇರೆ ಒಂದು ಕೆಲಸನ ಸ್ಟಾರ್ಟ್ ಮಾಡಿದಾಗ ಸ್ಟಾರ್ಟಿಂಗ್ ಅನುಭವ ಏನಿರುತ್ತೆ ಸ್ವಲ್ಪ ಕಷ್ಟ ಅನ್ನೋ ಥರನೇ ಇತ್ತು. ಸೊ ನನ್ನ ತಮ್ಮನಿಗೂ ಕೂಡ ಸ್ವಲ್ಪ ಅಲ್ಲ ತುಂಬ ಅನ್ನೋ ಥರನೇ ಕಷ್ಟ ಆಯಿತು. ಯಾಕೆಂದರೆ ಅವನು ಯಾವುದು ಬೇಡ, ನಾನು ಹೋಟೆಲ್ಲು ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು ಬೆಂಗ್ಳೂರಿಗೆ ಹೋಗ್ಬಿಟ್ಟು ಒಂದೆರಡು ಕಂಪ್ನಿಗಳಲ್ಲಿ ಕೆಲಸ ಕೂಡ ಮಾಡಿದ. ಸೊ ಅದೆಲ್ಲ ಯಾಕೆ ಬಿಟ್ಟು ಬಂದ ಅಂತ ಹೇಳಿ ವಿಡಿಯೋದಲ್ಲಿ ನಾನು ನಿಮಗೆ ಮುಂದೆ ಹೇಳ್ತೀನಿ. ಸೊ ಅಲ್ಲೆಲ್ಲ ಕೆಲಸ ಬಿಟ್ಟು ಅಪ್ಪಾಜಿಗೆ ತುಂಬ ಸೀರಿಯಸ್ ಆಗಿದೆ ಅಂತ ಹೇಳಿ ಬಂದು, ಸೊ ಇಲ್ಲಿ ನಮ್ಮ ಮನೆಯವ್ರು ಒಂದು ಪ್ರೆಸರ್ಗೆ, ನಮ್ಮ ಮನೆಯವ್ರು ಬಂದುಬಿಟ್ಟು ನಿಮ್ಮದು ನೀರು ತುಂಬ ಚೆನ್ನಾಗಿದೆ ಜಮೀನಲ್ಲಿ, ಅದನ್ನ ಯಾಕೆ ಬಿಟ್ಕೊಡ್ತೀರಾ, ಜಮೀನು ಮಾಡಿ ಅಂದಾಗ ಜಮೀನು ಮಾಡೋದಕ್ಕೆ ಮುಂದಾಗ್ತಾನೆ ನನ್ನ ತಮ್ಮ.
ಏ ಏ ಚರ್ಲಿ,
ಚಾರ್ಲಿ ನಮ್ ದೋನಿಗೆ ಹೂವ ಚಾರ್ಲಿ ಮಾತು
ಸ್ವೀಟಿ ಸ್ವೀಟಿ.
ನೋಡಪ್ಪ ಈಗ ಹೆಂಗ್ ಮಾಡ್ತತಿ ಇದು. ಆತ್ ನೋಡ. ನಡಿ ಅತ್ಲಾಗ, ನಡಿ ಅತ್ಲಾಗ, ನಡಿ ಅತ್ಲಾಗ, ನಡಿ. ಹಿಂಗ್ ಗೊತ್ತಿಲ್ಲ. ನಡಿ ಅತ್ಲ, ಬ್ಯಾಡ ನೀನು, ನಡಿ ನೀನು, ಬ್ಯಾಡ ನಡಿ,
ಕರೋನ ಕರೋನಾ ನೋಡದೆ ಹೆಂಗ್ ಮಾಡ್ತೀವಿ? ಅವ್ನ ಪ್ರಾಣಿಗಳು ದೌಡ್ ಒಲಿತಾವ. ಮನುಷ್ಯರು ಮನುಷ್ಯರು ಮಾತ್ರ ಒದ್ದಕ್ರ.
ನಡಿ ನೀ ಬ್ಯಾಡ, ನಡಿ ನೀನು, ಬ್ಯಾಡ ನಡಿ.
ಸ್ನೇಹಿತರೆ, ನಾನು ನಿಮಗೆ ಆವಾಗಲೇ ಹೇಳಿದೆ, ನನ್ನ ತಮ್ಮ ಬೆಂಗಳೂರಿಂದ ಬಿಟ್ಟು ಬಂದು ಒಂದು ಜಮೀನು ಮಾಡೋದಕ್ಕೆ ಸ್ಟಾರ್ಟ್ ಆಗ್ತಾನೆ. ಕಾರಣ ಇಷ್ಟೇ, ಫ್ರೆಂಡ್ಶಿಪ್ ಅಂದರೆ ಅವನಿಗೆ ತುಂಬ ಅಂದರೆ ತುಂಬ ಇಷ್ಟ. ಅದಕ್ಕೋಸ್ಕರ ಅವ್ನು ಏನು ಬೇಕಿದ್ರೂ ಮಾಡೋ ಅಂಥ ಒಂದು ಸ್ಥಿತಿಯಲ್ಲಿದ್ದ. ಸೊ ಅದು ಅವನು ಪ್ರೂವ್ನು ಕೂಡ ಮಾಡ್ಕೊಂಡಿದ್ದಾನೆ. ಬಟ್ ಸ್ನೇಹಿತರಾದವರು ಅವನ್ನ ಹಿಂದೆ ಅಂದರೆ ಅವನಿಗೆ ಕೇಳಿಸೋ ಥರನೇ ಅವನೊಂಥರ ನಾಯಿ ಅನ್ನೋ ಥರ ಒಂದು ಮನೋಭಾವದಿಂದ ಅವ್ರು ಮಾತಾಡಿದ್ದು. ಸೊ ಅದು ಅವ್ನ ಕಿವಿಗೆ ಕೇಳಿದ ತಕ್ಷಣ ವಿತಿನ್ ಸೆಕೆಂಡು ಕೂಡ ಅವ್ನು ಅಲ್ಲಿ ನಿಲ್ಲಿಲ್ಲ. ಸೊ ಅಲ್ಲಿಂದ ಅವ್ರ ರೂಮಿಂದ ರಿಟರ್ನ್ ಆಗಿ ಊರಿಗೆ ಬಂದ. ಸೊ ಅದು ಒಂದು ಮೋಟಿವೇಶನ್ನೋ ಗೊತ್ತಿಲ್ಲ, ಅವನಿಗೆ ನಾಯಿ ದನಕರುಗಳೆಲ್ಲ ಪ್ರೀತಿ. ಬಟ್ ನಾಯಿನ ಸಾಕಬೇಕು ಅಂತ ಅವನಿಗೆ ಅನಿಸಿದ್ದು ಅವ್ರು ಅಂದಿರೋ ಮಾತಿಗೋಸ್ಕರ. ಸೊ ನಾಯಿ ಎಷ್ಟು ನಿಯತ್ತಿನ ಪ್ರಾಣಿ ಅವ್ರಿಗೆಲ್ಲ ಏನು ಗೊತ್ತು ಅಲ್ವಾ ಸ್ನೇಹಿತರೆ.
ಸುಮ್ಮನೆ.
ನನ್ನ ತಮ್ಮ ಬೆಂಗಳೂರಿಂದ ಬಂದ ತಕ್ಷಣ ಫಸ್ಟ್ ಸಾಕಿದ್ದು ಇದೇ ನಾಯಿನ. ಒಳ್ಳೊಳ್ಳೆ ನಾಯಿನ ದುಡ್ಡು ಕೊಟ್ಟು, ಬೇಕಾದಷ್ಟು ದುಡ್ಡು ಕೊಟ್ಟು ಎಲ್ಲಿಂದನೋ ತರ್ತೀವಿ. ಬಟ್ ಈ ನಾಯಿ ಹಾಗಂತ ಏನು ನಾ ಹೇಳ್ತಾ ಇಲ್ಲ, ಬಟ್ ಈ ನಾಯಿ ಏನಂದರೆ ಬ್ಯಾಟಿ ನಾಯಿ. ಸೊ ತುಂಬ ಜನ ಬೇಟೆ ಆಡ್ತಿರ್ತಾರಲ್ವ, ಸೊ ಆ ಥರದ ಒಂದು ಜಾತಿ ನಾಯಿ ಇದು. ಬಟ್ ಇದು ಸಣ್ಣ ಮರಿ ಇದ್ದಾಗಲೇ ಅದ್ರ ಬಾಯಿ ಮೇಲೆ ಯಾರೋ ಕಾರ್ ಹೊಡ್ಸ್ಕೊಂಡೋಗಿ ಅದ್ರ ಬಾಯಿ ಅಷ್ಟೊಂದು ಸ್ವಾಧೀನ ಇಲ್ಲ, ಅಂದರೆ ಯಾವುದನ್ನು ಅಷ್ಟು ಬಿಗಿಯಾಗಿ ಹಿಡಿಯೋದಕ್ಕಾಗಲ್ಲ, ಏನು ಬ್ಯಾಟಿ ಮಾಡೋದಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಅದನ್ನು ಬ್ಯಾಟಿ ನಾಯಿ ಗ್ರೂಪಿಂದ ಹೊರಗಿಟ್ಬಿಟ್ರು. ಅಂದರೆ ಬ್ಯಾಟಿ ಮಾಡೋರು ಸಾಕಿರ್ತಾರಲ್ವ, ಅವ್ರು ಅದನ್ನ ಹೊರಗಿಟ್ಟಾಗ ನನ್ನ ತಮ್ಮ ಅದನ್ನು ತೊಗೊಂಬಂದು ಸಾಕಿದ್ದ. ಇನ್ನು ಸ್ವೀಟಿ ಬಂದ್ಬಿಟ್ಟು ಅದು ಜಾತಿ ನಾಯಿ, ಅಂದರೆ ಜರ್ಮನ್ ಸೆಪಟ್ ನಾಯಿ ಅಂತ ಕರೀತಾರಲ್ವ, ಸೊ ಆ ಥರದ ನಾಯಿ. ಸೊ ನನಗೆ ಪರ್ಟಿಕ್ಯುಲರಾಗಿ ಗೊತ್ತಿಲ್ಲ ಹೇಳ್ತಾ ಇದ್ದೀನಿ, ಅದರ ಮಿಸ್ಟೇಕ್ ಇದ್ದರೆ ಸಾರಿ. ಸೊ ಆ ಥರ ನಾಯಿನ ನಮಗೆ ಗೊತ್ತಿರೋರೊಬ್ರು ಮನೇಲಿ ಆ ಥರ ನಾಯಿ ಇತ್ತು. ಅದು ಮರಿ ಹಾಕಿದಾಗ ನನ್ನ ತಮ್ಮನಿಗೆ ನಾಯಿ ಸಾಕೋ ಕ್ರೇಜ್ ತುಂಬ ಇರೋದ್ರಿಂದ ಅವ್ರೊಂದು ಮರಿನ ಕೊಟ್ಟರು. ಜಸ್ಟ್ ಅದೊಂದು ಮೂರು ತಿಂಗಳು ಮರಿ ಅಷ್ಟೇ, ತುಂಬಾ ಶಾರ್ಪ್ ಆಗಿದೆ ಅದು. ಸೊ ಅದಾದಮೇಲೆ ಒಂದು ಚಿಕ್ಕ ಮರಿ ನೋಡಿದ್ರಲ್ವ, ಸೊ ಅದು ಕೂಡ ಅಷ್ಟೇ, ಅದ್ರ ಕಾಲ ಮೇಲೆ ಯಾರೋ ಏನೋ ಓಡಿಸ್ಕೊಂಡು ಹೋಗಿದ್ದಾರೆ, ಏನು ಅಂತ ಗೊತ್ತಿಲ್ಲ, ಅದು ಕುಂಟ್ತಾ ಇತ್ತು. ಅದನ್ನು ಕೂಡ ತೊಗೊಂಬಂದು ಸಾಕ್ದ. ಅದನ್ನು ಯಾರಿಗೋ ಕೊಟ್ಟರೆ ಅದು ಬಂದುಬಿಟ್ಟು ವಾಪಸ್ ಮತ್ತು ನಮ್ಮ ಮನೇಲೇ ಉಳ್ಕೊಂಡಿದೆ. ಅದು ಯಾರಿಗೋ ಕೊಟ್ಟಿದ್ದ ಅವನು ಅವ್ರ ಫ್ರೆಂಡ್ಸಿಗೆ ಸಾಕಿ, ಒಳ್ಳೆ ನಾಯಿ ಹಾಗೇನು ಗಲೀಜು ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದ. ಬಟ್ ಅವರೇನೋ ಸಾಕ್ಕೊಂಡಿದ್ರು, ಬಟ್ ಇದು ಮತ್ತು ಹುಡ್ಕೊಂಡು ನಮ್ಮ ಮನೆಗೇನೆ ಬಂದಿದೆ. ಹಾಗಾಗಿ ಅದನ್ನ ಅವನಿಗೆ ಮತ್ತೆ ವಾಪಸ್ ಕಳ್ಸೋದಕ್ಕೆ ಇಷ್ಟ ಆಗಲಿಲ್ಲ. ಹಾಗೆ ಅಮ್ಮ ಟಿಫನ್ ರೆಡಿ ಮಾಡಿದರು ಪಲಾವು. ಸೊ ಪಲಾವ್ ತಿನ್ಕೊಂಡು ಅಮ್ಮ ಪೂಜೆ ಮಾಡ್ತಿದ್ದಾರೆ. ಅಮ್ಮ ಪ್ರತಿದಿನ ಪೂಜೆ ಮಾಡುವಾಗ ಗೋಮಾತೆಗಳನ್ನು ಸಹ ಪೂಜೆ ಮಾಡತ್ತೆ. ಸೊ ಪೂಜೆ ಮಾಡಿಕೊಂಡ್ರು. ಇನ್ನು ನಾನು ಸ್ನಾನ ಮಾಡಬೇಕು. ಇವಳು ಬಂದುಬಿಟ್ಟು ನನ್ನ ಫ್ರೆಂಡ್ ಮಗಳು, ಹೆಸರು ಬಂದುಬಿಟ್ಟು ಕೃತಿಕಾ ಅಂತ, ನನ್ನ ಚೈಲ್ಡ್ಹುಡ್ ಫ್ರೆಂಡ್. ಇವ್ರ ಅಮ್ಮಂಗೂ ನನಗೂ ಅಂತ ಅಂದರೆ ಅದೆಂಥ ಬಾಂಧವ್ಯ ಅಂತಂದರೆ, ಅವ್ರ ಅಮ್ಮನ ಜೊತೆ ನಾನು ಖಂಡಿತ ಒಂದು ವ್ಲಾಗ್ನ ಮಾಡ್ತೀನಿ. ಸೊ ಅವ್ರ ಅಮ್ಮಂಗೆ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿತ್ತು. ಸೊ ಹಾಗಾಗಿ ನಾನು ಯಾವುದೇ ವಿಡಿಯೋ ಮಾಡೋದಕ್ಕೆ ಹೋಗಲಿಲ್ಲ, ಸ್ವಲ್ಪ ಟೈಫಾಯ್ಡ್ ಆಗಿತ್ತು. ಇವಳು ಅಮ್ಮನ ಜೊತೆ ಜಾಸ್ತಿ ಮಿಂಗಲ್ ಆಗಿರ್ತಾಳೆ. ಅಂದರೆ ಅಮ್ಮ ಒಬ್ಬರೇ ಇರ್ತಾರಲ್ವ, ಸೊ ಯಾವಾಗಲೂ ಇವಳು ಅಮ್ಮನ ಜೊತೆನೇ ಇರ್ತಾಳೆ. ಸ್ಕೂಲಿಗೆ ಹೋಗೋ ಮುನ್ನ, ಸ್ಕೂಲಿಂದ ಬಂದ ತಕ್ಷಣ ಯಾವಾಗಲೂ ಅಮ್ಮನ ಜೊತೆನೇ ಇರ್ತಾಳೆ. ನಾನು ವೀಡಿಯೋ ಮಾಡ್ತಿದ್ನಲ್ವ, ಸೊ ಹಾಗಿದ್ರೆ ಹಾಯ್ ಹೇಳೆ ಅಂತ ಹೇಳಿದೆ. ಅವಳು ಹಾಯ್ ಹೇಳ್ತಾ ಇಲ್ಲ, ತುಂಬ ನಾಚ್ತಿದ್ದಾಳೆ. ಅವಳಿಗೆ ಗೊತ್ತು ನಾನು ವೀಡಿಯೋದಲ್ಲಿ ಬರ್ತೀನಿ ಅಂತ ಹೇಳಿ. ಅವ್ರ ಅಮ್ಮನ ಮೊಬೈಲಲ್ಲಿ ಅವಾಗವಾಗ ವೀಡಿಯೋಸ್ನ ನೋಡ್ತಿರ್ತಾಳೆ. ನಾನು ಕೂಡ ಯೂಟ್ಯೂಬಲ್ಲಿ ಬರ್ತೀನಲ್ವಾ ಅಂತ ಬಿಟ್ಟು ಅವಳಿಗೆ ಸ್ವಲ್ಪ ನಾಚಿಕೆ ಅಷ್ಟೇ. ಹಾಗೆ ಸ್ನೇಹಿತರೆ, ನನ್ನ ಫ್ರೆಂಡು ಈ ಥರ ಬ್ಯಾಗು ಮತ್ತು ದೇವಸ್ಥಾನಗಳೆಲ್ಲ ಹಣ್ಣು ಕಾಯಿ ಒಯ್ತಾರಲ್ವ, ಸೊ ಆ ಥರ ಬ್ಯಾಗ್ಗಳನ್ನ ಹೆಣಿತಿರ್ತಾಳೆ. ಸೊ ಯಾರಿಗಾದರೂ ಬೇಕು ಅನ್ನೋ ಹಾಗಿದ್ದರೆ ಹೇಳಿ, ಹೆಣೆದು ಕೊಡ್ತಾಳೆ. ಸೊ ನೇರ್ ನನಗೆ ಹತ್ತಿರ ಇರೋರಿಗೆ ನಾನು ಹೇಳ್ತಾ ಇರೋದು, ನನಗೆ ಗೊತ್ತಿರೋಂಥವ್ರು ಯಾರು ವೀಡಿಯೋ ನೋಡ್ತಿದ್ದೀರಾ ಅವ್ರಿಗೆ ಹೇಳ್ತೀನಿ. ಹಾಗೆ ಇದರಲ್ಲಿ ಹಾಲು ಕೂಡ ಇಟ್ಟಿದ್ದೀನಿ, ಅಂದರೆ ಗೀಬ್ನ ಹಾಲನ್ನು ಇಟ್ಟಿದ್ದೀನಿ. ಹಸು ರೀಸೆಂಟಾಗಿ ಹಾಕಿತ್ತಲ್ವ, ಅಮ್ಮ ನೀವು ಬಂದು ತೊಗೊಂಡು ಹೋಗೋ ತನಕ ನಾನು ಅದಕ್ಕೆ ಹೆಪ್ಪು ಕೂಡ್ಸಲ್ಲ ಅಂತ ಹೇಳಿದರು. ನಾನಿಲ್ಲಿ ಎರಡು ಬಾಟ್ಲನ್ನ ತೊಗೊಂಡಿದ್ದೀನಿ, ಏನಕ್ಕೆ ಅಂತೇಳಿ ನಾನು ನಿಮಗೆ ಆಮೇಲೆ ಹೇಳ್ತೀನಿ. ಹಾಗೆ ಈ ಬ್ಯಾಗ್ ಬಂದ್ಬಿಟ್ಟು ನನ್ನ ಫ್ರೆಂಡಿಗೆ ಅಂತ ಹೇಳಿ ಕೊಟ್ಟಿದ್ದಾಳೆ, ದುರ್ಗದಲ್ಲಿರ್ತಕ್ಕಂಥ ಫ್ರೆಂಡಿಗೆ ಅಂತ ಕೊಟ್ಟಿದ್ದಾಳೆ. ಸೊ ದುರ್ಗದಲ್ಲಿರೋ ಫ್ರೆಂಡು, ನಾನು, ಇವಳು ಎಲ್ಲ ಜೊತೆಗೆ ನಾವು ಓದಿರೋದ್ರಿಂದ ಅವಳಿಗೆ ಅಂತ ಹೇಳ್ಬಿಟ್ಟು ಒಂದು ಬ್ಯಾಗ್ ಹೆಣ್ದಿಟ್ಟಿದ್ಲಂತೆ, ಕೊಟ್ಟಳು. ಸೊ ನನಗೆ ಗಿಣ್ಣು ಅಂದರೆ ತುಂಬ ಇಷ್ಟ. ನಿನ್ನೆ ನೈಟು ಕೂಡ ಊಟ ಮಾಡಿದೆ. ಹಾಗೆ ಇವಾಗ ಊರಿಗೆ ಕೂಡ ಡ ಹಾಲು ಪ್ಯಾಕ್ ಮಾಡಿದ್ರು ಕೂಡ ಅದರಲ್ಲೇ ನಾನು ಒಂದು ಲೋಟದಷ್ಟು ಹಾಲನ್ನ ತೆಗೆದುಬಿಟ್ಟು ಗಿಣ್ಣ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದು ನನಗೆ ಮತ್ತು ಕೃತಿಕಂಗು ಇಬ್ರಿಗೂ, ಅವಳಿಗೂ ಅಷ್ಟೇ ಗಿಣ್ಣು ಅಂದರೆ ತುಂಬ ಇಷ್ಟ ಅಂತೆ. ಸೊ ಹಾಗೆ ಇದ್ರಿಬ್ಬರು ಬ್ಯಾಟಿಂಗ್ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾ ಇದ್ದೀನಿ ಗಿಣ್ಣ. ಹಾಗೆ ಸ್ನೇಹಿತರೆ, ನಾನು ಕೂಡ ಸ್ನಾನ ಮಾಡಿಕೊಂಡೆ.
ಉಚ್ಚಂಗಮ್ಮ ಹೇಳಲ್ಲ ಹೇಳು.
ಸ್ನೇಹಿತರೆ, ಇವಳ ಹೆಸರು ಉಚ್ಚಂಗಮ್ಮ ಅಂತ ಇಟ್ಟಿದ್ದೀವಿ. ಯಾಕೆ ಅಂತ ಅಂದರೆ ಹುಣ್ಣಿಮೆ ದಿನ ಅಂದರೆ ಕಳೆದು ಹುಣ್ಣಿಮೆ ಹೋಯ್ತಲ್ವ, ಸೊ ಆ ಹುಣ್ಣಿಮೆ ದಿನ ಮನೇಲಿ ಅಮ್ಮ ಇರಲಿಲ್ಲ. ಅಮ್ಮ ಬಂದ್ಬಿಟ್ಟು ಉಚ್ಚಂಗಿ ದುರ್ಗಕ್ಕೆ, ನಮ್ಮ ಮನೆ ದೇವ್ರದು, ಸೊ ಉಚ್ಚಂಗಿ ದುರ್ಗಕ್ಕೆ ಒಂದು ಐದು ಹುಣ್ಣಿಮೆ ಹೋಗಬೇಕು ಅಂತ ಹೇಳ್ಬಿಟ್ಟು ಹುಣ್ಣಿಮೆ ಉಚ್ಚಂಗಿ ದುರ್ಗಕ್ಕೆ ಹೋಗಬೇಕು ಅಂತಂದರೆ ಇಲ್ಲಿಂದ ಬಿಟ್ಟರೆ ಆ ಕಡೆಯಿಂದ ಬರೋದಕ್ಕೆ ಬಸ್ ಸಿಗಲ್ಲ. ಅಂದರೆ ದೇವಸ್ಥಾನಗಳಿಗೆ ಹೋದಾಗ ಡೈರೆಕ್ಟಾಗಿ ವಾಪಸ್ ಮನೆಗೆ ಬರಬೇಕು ಅನ್ನೋದಿರುತ್ತೆ. ಹಾಗಾಗಿ ಅಮ್ಮ ಏನು ಮಾಡ್ತಾರೆ ಅಂದರೆ ಹುಣ್ಣಿಮೆ ಹಿಂದಿನ ದಿನ ಬಂದುಬಿಟ್ಟು ದಾವಣಗೆರೆಯಲ್ಲಿ ಉಳ್ಕೊತಾರೆ. ಬಟ್ ಹೋದ ಸರಿನೂ ಉಳ್ಕೊಂಡಾಗ ಇದು ನೈಟು, ಹುಣ್ಣಿಮೆ ದಿನ ನೈಟು ಯಾರೂ ಇರಲಿಲ್ಲ, ತಮ್ಮಂಗೂ ಗೊತ್ತಿಲ್ಲ. ಸೊ ಮಿಡ್ ನೈಟಲ್ಲಿ ಕರು ಹಾಕಿರೋದು. ಬಟ್ ಏನೂ ಆಗಿಲ್ಲ. ನನಗೆ ಅದೊಂಥರ ಭಯ ಇತ್ತು, ಒಂದೇ ಹಾಕ್ಕೊಂಬಿಟ್ಟಿದೆ, ಒಂದೇ ಕರು ಹಾಕ್ಬಿಟ್ಟಿದೆ, ಏನಾದರೂ ಆಗ್ಬಿಟ್ರೆ ಅಂಥೇಳಿ. ಬಟ್ ಏನೂ ಆಗಿರಲಿಲ್ಲ. ಅದಕ್ಕೆ ಇದಕ್ಕೆ ಉಚ್ಚಂಗಮ್ಮ ಅಂತ ಕರಿತೀವಿ. ಬಟ್ ಉಚ್ಚಂಗಮ್ಮ ಅಂದರೆ ಸಾಕು, ತುಂಬ ಬೇಗ ನೋಡ್ಬಿಡ್ತಾಳೆ. ಉಚ್ಚಂಗಮ್ಮ, ಏಯ್.
ಸ್ನೇಹಿತರೆ, ನನ್ನ ತಮ್ಮನಿಗೆ ಒಂದು ದೊಡ್ಡ ಕನಸು ಏನು ಅಂತಂದರೆ ದನ್ ದೊಡ್ಡದಾಗಿ ದನಿನ ಮನೆನ ಕಟ್ಸಿದ್ದಾನೆ. ಆ ಕೊಟ್ಟಿಗೆ ತುಂಬ ದನಗಳನ್ನ ಸಾಕಬೇಕು ಅನ್ನೋದು ಅವನ ಆಸೆ. ಅವನ ಆಸೆ ಆದಷ್ಟು ಬೇಗ ನೆರವೇರಲಿ ಅಂತ ಕೇಳ್ತೀನಿ. ಅದಕ್ಕೆ ನಮ್ಮ ಈ ದೇವಿ ಪಾದಾರ್ಪಣೆ ಮಾಡಿದಾಳೆ ಅಂತಲೂ ಕೂಡ ಅಂದ್ಕೊಳ್ತೀನಿ. ಹುಣ್ಣಿಮೆ ದಿನ ನಮ್ಮನೆ ಹೆಣ್ಣು ದೇವರೇ ಜನಿಸಿದೆ ಅಂತ ಹೇಳ್ಬಿಟ್ಟು ನಾವು ಇದುವರೆಗೂ ಭಾವಿಸಿದ್ದೀವಿ. ಇಷ್ಟೇ ಬೆಳವಣಿಗೆನ ನಮ್ಗೆ ಆಗದೆ ಇರೋರು ಸಹಿಸ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಜಮೀನು ಮಾಡ್ತಾ ಇರಲಿಲ್ಲ, ಜಮೀನು ಮಾಡ್ತಿದ್ದಾರೆ, ಭತ್ತ ಎಲ್ಲ ಊಟ ಮಾಡ್ತಿದ್ದಾರೆ. ದನ ಕರುಗಳ ಬಗ್ಗೆ ಮಾಹಿತಿನೇ ಇಲ್ಲದೆ ಇರೋರು ಎರಡೆರಡು ಮೂರು ಮೂರು ದನಗಳನ್ನ ಸಾಕ್ತಿದ್ದಾರೆ, ದನಿನ ಕೊಟ್ಟಿಗೆ ಮಾಡ್ಕೊಂಡು ಬೇಕಾದ ಹಾಗಿದ್ದಾನೆ ಅಂತ ಹೇಳ್ಬಿಟ್ಟು ತುಂಬ ಹೊಟ್ಟೆ ಕಿಚ್ಚನ್ನ ಪಡ್ತಾ ಇದ್ದಾರೆ. ಅದಕ್ಕೆ ಏನೇನೆಲ್ಲ ಬೇಕು ಗೊತ್ತಲ್ವ, ಹಳ್ಳಿಗಳಲ್ಲಿ ಹೊಟ್ಟೆ ಕಿಚ್ಚು ಅಂತ ಸ್ಟಾರ್ಟ್ ಆದರೆ ಏನೇನೆಲ್ಲ ಕೈ ಚಳಕ ಮಾಡ್ತಾರೆ ಅಂತೇಳಿ ಅದನ್ನೆಲ್ಲ ಕೈ ಚಳಕನ ಸ್ಟಾರ್ಟ್ ಮಾಡಿದ್ದಾರೆ. ಬಟ್ ನಮಗೆ ಆ ದೇವರಿದ್ದಾನೆ, ಸೊ ಆ ದೇವ್ರ ಒಂದು ಆಶೀರ್ವಾದ ಸಾಕು. ಅವ್ರು ಏನೇ ಮಾಡಿದರೂ ಕೂಡ ಅದನ್ನು ನೋಡ್ಕೊಳ್ಳೋದಕ್ಕೆ ನಮ್ಮ ಮನೆ ದೇವಿಯಾಗಿರ್ತಕ್ಕಂಥ ಉಚ್ಚಂಗಿ ದುರ್ಗಮ್ಮ, ಹಾಗೇ ನಮ್ಮನೆ ಆರಾಧ್ಯ ದೈವ ಆಗಿರ್ತಕ್ಕಂಥ ಬಸವಣ್ಣ ನೋಡ್ಕೊಳ್ತಾನೆ ಅಂತ ಹೇಳಿ ಇನ್ನು ಎಲ್ಲದನ್ನು ನಾವು ದೇವ್ರ ಮೇಲೇ ಭಾರ ಹಾಕಿದ್ವಿ. ಅವ್ರು ಏನೇ ನಮಗೆ ಕೇಡು ಬಯಸಿದ್ರು ಕೂಡ ಮೇಲೆ ಒಳ್ಳೆಯದನ್ನು ಬಯಸೋಕೊಬ್ಬ ದೇವರಿದ್ದಾನೆ. ಹಾಗೇ ಸ್ವೀಟಿ ಬಂದ್ಬಿಟ್ಟು ನಿನ್ನೆ ನಾ ಬಂದಾಗ ಸಿಕ್ಕಾಪಟ್ಟೆ ರಗಳೆ ಮಾಡ್ತಾಯಿತ್ತು, ನನ್ನನ್ನು ಒಳಗಡೆನೇ ಬಿಟ್ಕೊಳ್ತಾ ಇರಲಿಲ್ಲ. ಬಟ್ ಇವತ್ತು ಆಲ್ರೆಡಿ ತುಂಬಾ ಸೆಟ್ಟಾಗೋಯ್ತು, ನನ್ನ ಜೊತೆ ತುಂಬ ಚೆನ್ನಾಗೇ ಮಿಂಗಲಾಯಿತು. ಅದಾದಮೇಲೆ ಸ್ನೇಹಿತರೆ, ನಾನಿವತ್ತು ಹಂಸಬಾವಿಲಿರ್ತಕ್ಕಂಥ ಒಂದು ಮಠಕ್ಕೆ ಬಂದಿದ್ದೀನಿ. ಇಲ್ಲಿಗೆ ಬರೋದಕ್ಕೆ ಕಾರಣ ಏನು ಅಂತಂದರೆ, ಸೊ ನನ್ನ ದುರ್ಗದಲ್ಲಿರ್ತಕ್ಕಂಥ ಫ್ರೆಂಡು ಬಂದಿದ್ದಾಳೆ. ಸೊ ನಾನು ನಿಮಗೆ ಆಮೇಲೆ ಅವಳನ್ನ ತೋರಿಸ್ತೀನಿ. ಫಸ್ಟು ಬಂದ ತಕ್ಷಣ ಮಾತಾಡಿದ್ವಿ, ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡಿ ಆಮೇಲೆ ಆ ಕಡೆ ಈ ಕಡೆ ದೇವಸ್ಥಾನಗಳನ್ನೆಲ್ಲ ಸುತ್ತ ಹರಿತಾ ಇದ್ದೀವಿ. ಸೊ ನೋಡಿದ್ರಲ್ವ, ದುರ್ಗದ ಫ್ರೆಂಡು.
ಅವರು ಇಲ್ಲಿ ಸುಮಾರು ವರ್ಷಗಳಿಂದ ಈ ಒಂದು ಮಠಕ್ಕೆ ನಡ್ಕೊಳ್ತಾ ಇದ್ದಾರಂತೆ. ಸೊ ಅವರಿಗೆ ತುಂಬ ಒಳ್ಳೆಯದಾಗಿದೆ. ನನಗೆ ಈ ಮಠಕ್ಕೆ ಬಂದಮೇಲೆ ತುಂಬ ಒಳ್ಳೆಯದಾಗಿದೆ. ಸೊ ಬಾ, ನೀನು ಹೇಗಿದ್ರು ಊರಲ್ಲೇ ಇದೆಯಲ್ವಾ, ನಿನ್ನೆನೇ ಅವಳಿಗೆ ಹೇಳಿದ್ದೆ ನಾನು, ಸೊ ಊರಿಗೆ ಹೋಗ್ತಿದ್ದೀನಿ ಅಂಥೇಳಿ. ಹಾಗಾಗಿ ಹೌದಾ, ನಾನು ನಾಳೆ ಹಂಸಬಾವಿಗೆ ಬರ್ತೀನಿ, ಸೊ ಹಾಗಿದ್ರೆ ನೀನು ಕೂಡ ಮಠಕ್ಕೆ ಬಾ, ರಿಟರ್ನ್ ನಮ್ಮ ಕಾರಲ್ಲೇ ಬರುವಂತೆ ಅಂತ ಹೇಳಿದರು. ಸೊ ಅವ್ರೊಂದು ಯಾವಾಗಲೂ ಕ್ಯಾಬು, ಕಾಮನ್ ಕ್ಯಾಬ್ ಅಂದರೆ ಅವ್ರು ಒಂದೇ ಕ್ಯಾಬನ್ನೇ ಯಾವಾಗಲೂ ಎಲ್ಲಿ ಹೋದರೂ ಬುಕ್ ಮಾಡ್ತಾರೆ. ಸೊ ಆ ಕ್ಯಾಬಲ್ಲೇ ವಾಪಸ್ ಬರೋಣ ಅಂತ ಹೇಳ್ಬಿಟ್ಟು ಹೇಳಿದರು. ಸೊ ಅವರ ಹಸ್ಬೆಂಡು ಮತ್ತು ಅದ್ರ ಜೊತೆಗೆ ರೆಡ್ಡಿ ಅಣ್ಣನೂ ಕೂಡ ಬಂದು, ಸಾರಿ ಅವ್ರ ಹೆಸರು ಹನುಮಂತಣ್ಣ ಅಂತ ಹೇಳಿ, ಅವ್ರಿಗೆ ಅಡ್ಡ ಹೆಸರು ರೆಡ್ಡಿ ಅಣ್ಣ ಅಂತ ಕರೀತಾರೆ. ಸೊ ನಾನು ಅದನ್ನೇ ಹೇಳಿಬಿಟ್ಟೆ. ಸೊ ಈ ಈ ಒಂದು ಮಠದಲ್ಲಿರ್ತಕ್ಕಂಥ ಸ್ವಾಮಿಯರಿವರು. ಸೊ ಈ ಸ್ವಾಮಿಯರಿಂದನೇ ಇವರಿಗೆ ತುಂಬ ಒಳ್ಳೆಯದಾಗಿದೆ. ಇವ್ರ ಹತ್ರ ನಾವು ಸುಮಾರು ವರ್ಷಗಳಿಂದ ನಡ್ಕೊಳ್ತಾ ಇದ್ದೀವಿ, ಬಾ ಹೋಗೋಣ, ಹಾಗೆ ಸುಮ್ಮನೆ ಬಾ, ನೀನೇನು ಕೇಳೋದು ಬೇಡ, ಸುಮ್ಮನೆ ಬಾ ಅಂತ ಹೇಳಿದರು. ಸೊ ಹೋಗ್ಬಿಟ್ಟು ಅವ್ರ ಆಶೀರ್ವಾದ ತೊಗೊಂಡು ಬಂದ್ವಿ. ಹಾಗೆಯೇ ಸ್ನೇಹಿತರೆ, ಇಲ್ಲಿ ಕಾಣ್ತಿದ್ದಾರಲ್ವಾ, ಸೊ ಅವರು ನಮ್ಮ ಸರ್ ನಮಗೆ ಡ್ರಾಯಿಂಗ್ ಹೇಳ್ಕೊಡ್ತಿದ್ದಂಥ ಸರು. ಸೊ ಅವರು ಇನ್ನೂ ನನ್ನನ್ನು ನೋಡಿಲ್ಲ, ಬಟ್ ನಾನು ಅವ್ರನ್ನ ನೋಡಿದೆ, ಖುಷಿಗೆ ವಿಡಿಯೋ ಮಾಡ್ಕೊಳ್ತಾ ಇದ್ದೆ. ಅವರು ಸ್ವಾಮಿಯರ ಹತ್ರ ಆಶೀರ್ವಾದ ತಗೊಳ್ತಾ ಇದ್ರಲ್ವ, ಸೊ ಹಾಗಾಗಿ ಮಾತಾಡ್ಸೋದು ಬೇಡ, ಅವರೆಲ್ಲ ಸ್ವಾಮಿಯರ ಹತ್ರ ಮಾತುಕತೆ ಮುಗಿಸಿ ಆಶೀರ್ವಾದ ಮಾಡಿದ್ಮೇಲೆ ಮಾತಾಡ್ಸೋಣ ಅಂತ ಹೇಳಿ ಜಸ್ಟ್ ಒಂದು ವೀಡಿಯೋ ಮಾಡಿಕೊಂಡೆ. ಅದೇನೋ ಒಂಥರ ಖುಷಿ, ನಮಗೆ ಕಲಿಸಿರ್ತಕ್ಕಂಥ ಗುರುಗಳು ನಮಗೆ ಸಿಗೋದೇ ಅಪರೂಪ. ಸೊ ಅವ್ರ ಹತ್ರ ಆಶೀರ್ವಾದ ತೊಗೊಂಡು ಮಾತಾಡಿದ್ವಿ. ನನ್ನ ನೋಡಿದ ತಕ್ಷಣ ನಾನು ನಿಜ ಗೊತ್ತಿಡಿಯಲ್ಲ ಅಂತ ಅಂದ್ಕೊಂಡಿದ್ದೆ, ಬಟ್ ನನ್ನನ್ನು ಗೊತ್ತಿಡಿದ್ರು, ಜ್ಯೋತಿನ ಗೊತ್ತಿಡಿಲಿಲ್ಲ. ಸೊ ನೀನು ತುಂಬ ಚೇಂಜ್ ಆಗಿಬಿಟ್ಟಿದ್ಯಮ್ಮ, ನನಗೆ ಗೊತ್ತಿಡಿಯೋದಕ್ಕಾಗಲಿಲ್ಲ, ಪವಿನ ನಾನು ಬೇಗ ಗೊತ್ತಿಡ್ದೆ ಅಂತ ಹೇಳಿದರು. ಸೊ ಶಾರ್ಟಾಗಿ ನನಗೆ ಪವಿ ಅಂತಲೇ ಕರೀತಾ ಇದ್ದಿದ್ದು. ಅದಾದಮೇಲೆ ಊಟಕ್ಕೆ ಬಂದ್ವಿ. ಸೊ ಇವತ್ತಿನ ಸ್ಪೆಷಲ್ಲು ಬಂದುಬಿಟ್ಟು ಇಲ್ಲಿ ಹೋಳಿಗೆ ಮತ್ತು ಬಿಳಿ ಹೋಳಿಗೆ, ಪಾಯಸ, ಅದ್ರ ಜೊತೆಗೆ ಪುಳಿಯೋಗರೆ ಮಾಡಿದ್ದಾರೆ, ಪಲ್ಯ, ಕೋಸಂಬರಿ, ಮತ್ತು ಬಜ್ಜಿ ಮಾಡಿದರು, ಉಪ್ಪಿನಕಾಯಿ, ಅನ್ನ, ಸಾಂಬಾರು ಇಷ್ಟೆಲ್ಲ ಆಯಿತು. ಸೊ ಇಷ್ಟೆಲ್ಲ ಮುಗಿಸ್ಕೊಂಡು ಊಟ ಮುಗಿಸ್ಕೊಂಡು ನನ್ನ ಫ್ರೆಂಡ್ ಜಮೀನಿಗೆ ಬಂದ್ವಿ. ಸೊ ಇವ್ರ ಜಮೀನು ಬಂದುಬಿಟ್ಟು ಬಿಸ್ಲಹಳ್ಳಿಯಲ್ಲಿದೆ. ಸೊ ಬಿಸ್ಲಹಳ್ಳಿಯಲ್ಲಿ ಇವ್ರ ಜಮೀನ ನೋಡಿಕೊಂಡು ಹಾಗೆ ಹೋಗೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಬಂದ್ಲು. ಅದ್ರ ಲೆಂತಿ ವಿಡಿಯೋ ನಾನು ಮಾಡ್ಕೊಂಡ್ಲೇ ಇಲ್ಲ, ಸ್ವಲ್ಪ ಶಾರ್ಟ್ಸ್ ವಿಡಿಯೋ ಅಂತೇಳಿ ಮಾಡ್ಕೊಂಡಿದ್ದೆ. ಹಾಗೆ ಇವರ ಊರಲ್ಲಿ ಸ್ವಲ್ಪ ಜಾತ್ರೆನೂ ಇತ್ತಂತೆ. ಸೊ ಹಾಗಾಗಿ ದೇವ್ರಿಗೆ ಹಣ್ಣು ಕಾಯಿ ಎಲ್ಲ ಮಾಡಿಸ್ಕೊಂಡು ಹೊರಟ್ವಿ. ಹಾಗೆ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Thank you for the watching. Love you all. Take care. Bye.